ಮಳೆ ಬೀಳ್ತಾ ಇದೆ, ಚುಮು ಚುಮು ಚಳಿಗೆ ಏನಾದರೂ ಬಿಸಿ ಬಿಸಿ ತಿನ್ನಬೇಕಂತ ಅನ್ನಿಸ್ತಾ ಇದೆಯಾ? ಹಾಗಿದ್ದರೆ ಈ ರೀತಿ ಬೋಂಡನ ಮಾಡ್ಕೊಂಡು ನೋಡಿ. ಈ ಬೋಂಡ ಬಂದ್ಬಿಟ್ಟು ನಾರ್ಮಲಾಗಿ ಎಲ್ಲನೂ ಮಾಡ್ತಾ ಇರ್ತೀರಾ, ಅಂದರೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಇದನ್ನು ಹಾಕಿ ನಾರ್ಮಲಾಗಿ ಮಾಡ್ತಾ ಇರ್ತೀರಾ. ಆದರೆ ಇದಕ್ಕೂ ಮೇಲೆ ಅಂದರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಸೊಪ್ಪುಗಳನ್ನ ಹಾಕಿ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ತ್ಗೂ ಒಳ್ಳೆಯದು. ಒಂದು ಸ್ವಲ್ಪ ಸ್ವಲ್ಪ ಸೊಪ್ಪುಗಳನ್ನ ಈ ರೀತಿ ಎಲ್ಲ ಮಾಡಿಕೊಟ್ಟು ಮಕ್ಕಳಿಗೆ ತಿನ್ನಿಸಿದ್ರೆ ಒಳ್ಳೆಯದು. ಬನ್ನಿ ಹೇಗೆ ಮಾಡೋದು, ಏನೇನು ಬೇಕಂತ ನೋಡ್ಕೊಳ್ಳೋಣ. ಮೊದಲು ಇಲ್ಲಿ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅನಂತರ ಪಾಲಕ್ ಸೊಪ್ಪು ಒಂದು ಸ್ವಲ್ಪ ನೋಡಿ ಇಷ್ಟು ಹಿಡಿಯಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಸಬ್ಸಿಗೆ ಸೊಪ್ಪು ಸ್ವಲ್ಪ, ಅನಂತರ ಹಸಿರು ಮೆಣಸಿನ್ಕಾಯಿ, ಹಾಗೆ ಮೀಡಿಯಮ್ ಸೈಜ್ದು ಎರಡು ಈರುಳ್ಳಿನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅನಂತರ ಒಂದು ಕಪ್ಪಷ್ಟು ಕಡಲೆ ಹಿಟ್ಟು, ಓಕೆನಾ, ಇಷ್ಟು ಬೇಕಾಗುತ್ತೆ. ಇವಾಗ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಸೊಪ್ಪು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಲೈಟಾಗಿ ಮಿಕ್ಸ್ ಮಾಡೋಣ. ಉಪ್ಪು ಮತ್ತು ಸೋಡಾ ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಹಾಗೆ ಡ್ರೈ ಮಿಕ್ಸ್ ಮಾಡಬೇಕು, ಯಾಕಂದರೆ ಈರುಳ್ಳಿಯಲ್ಲಿ ಇರೋವಂಥ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ಅನಂತರ ನೀವು ನೀರನ್ನು ಹಾಕಿ ಎಷ್ಟು ಬೇಕಷ್ಟು ಕಲಿಸ್ಕೋಬೇಕಾಗತ್ತೆ. ಇವಾಗ ನೋಡಿ ಒಂಚೂರು ಸೋಡಾ ಹಾಕ್ತಾಯಿದ್ದೀನಿ. ಅನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಾನು ಮೊದಲೇ ಹೇಳಿದ ಹಾಗೆ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲ ಅಂತಂದರೆ ಈ ರೀತಿ ಮಾಡಿಲ್ಲ ಅಂತಂದರೆ ಮೊದಲಿಗೆ ಏನು ಮಾಡ್ತೀರಾ ಅಂದರೆ ಈರುಳ್ಳಿ ಮತ್ತು ಉಪ್ಪು ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬಿಟ್ಬಿಡಿ. ಅದರಲ್ಲಿ ಇರೋವಂಥ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಆವಾಗ ಕಡಲೆ ಹಿಟ್ಟು ಅನಂತರ ಬೇರೆ ಎಲ್ಲ ಹಾಕಿ ಕಲಿಸಿದಾಗ ಅದರಲ್ಲಿರೋವಂಥ ನೀರಿನ ಅಂಶ ಕಡಲೆ ಹಿಟ್ಟು ಎಳ್ಕೊಳ್ಳುತ್ತೆ. ಅನಂತರ ನೀವು ಬೇಕಂದರೆ ನೀರನ್ನ ಹಾಕಿ ಎಷ್ಟು ಬೇಕಷ್ಟು ಕಲಿಸ್ಕೋಬೋದು. ನೋಡಿ ಈಗ ಡ್ರೈ ಮಿಕ್ಸ್ ಮಾಡಿ ಅನಂತರ ನೀರನ್ನು ಹಾಕ್ಕೊಂಡು ಈ ರೀತಿ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ತೆಳುವಾಗಿರಲಿ, ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ತೆಳುವಾಗೂ ಬೇಡ. ನಿಮಗೆ ಗೊತ್ತೇ ಇರುತ್ತೆ ಬೋಂಡ ಹಿಟ್ಟು ಹೇಗೆ ಯಾವ ಹದಕ್ಕೆ ಕಲಿಸ್ಕೋಬೇಕು ಅಂತ. ನೋಡಿ ಇದೇ ರೀತಿ ಇರಲಿ, ನೋಡಿ ಈ ರೀತಿ. ಅನಂತರ ನೋಡಿ ಇವಾಗ ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ. ಇವಾಗ ಬೋಂಡಗಳನ್ನ ಹಾಕ್ಕೊಳ್ಳೋಣ. ನಾನಿಲ್ಲಿ ಇವತ್ತು ಸ್ವಲ್ಪ ಕಮ್ಮಿನೇ ಯೂಸ್ ಮಾಡ್ತಾಯಿದ್ದೀನಿ ಎಣ್ಣೆ, ಯಾಕಂದರೆ ಪದೇ ಪದೇ ಕಾಯಿಸ್ಬಾರ್ದು ಮತ್ತು ಎಣ್ಣೆ ಎಲ್ಲ ವೇಸ್ಟ್ ಆಗುತ್ತೆ ಅಂತ ಅಷ್ಟೇ. ನೋಡಿ ಈ ರೀತಿ ಒಂದೊಂದನ್ನೇ ಹಾಕ್ಕೊತಾ ಇದ್ದೀನಿ. ನೀವು ನಾನು ಮೊದಲೇ ಹೇಳಿದ ಹಾಗೆ ನಾರ್ಮಲಾಗಿ ಬೋಂಡ ಮಾಡ್ಕೊತೀವಲ್ಲ, ಈ ರೀತಿ ಪಾಲಕ್ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಎಲ್ಲ ಹಾಕ್ಕೊಂಡು ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಇನ್ನೊಂದು ಮಿಸ್ ಮಾಡಿದ್ದೀನಿ, ಕರಿಬೇವಿನ ಸೊಪ್ಪು ಮನೇಲಿ ಇರಲಿಲ್ಲ, ಸೊ ಹಾಕಲಿಲ್ಲ. ನೀವು ಬೇಕಂತಂದರೆ ಹಾಕ್ಕೋಬೋದು. ಅದು ಅಷ್ಟೇ ತುಂಬಾ ಫ್ಲೇವರ್ ಕೊಡುತ್ತೆ ಬೋಂಡಕ್ಕೆ. ಅನಂತರ ನೀವು ಇಷ್ಟ ಇದ್ದರೆ ಪುದೀನ ಸೊಪ್ಪು ಹಾಕ್ಕೋಬೋದು. ನಾನು ಪುದೀನ ಹಾಕ್ಕೊಂಡಿಲ್ಲ, ಅದು ಅಷ್ಟೇ ತುಂಬಾ ಫ್ಲೇವರ್ ಕೊಡುತ್ತೆ.
ನೋಡಿ, ಈ ರೀತಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಹೈ ಫ್ಲೇಮ್ ಮಾಡಬೇಡಿ. ಆನಂತರ ಎಣ್ಣೆನೂ ಅಷ್ಟೇ ಒಂದು ಸ್ವಲ್ಪ ಹಾಕಿ ನೋಡಿ, ಕಾದಿರುತ್ತೆ, ಸಡನ್ನಾಗಿ ಮೇಲೆ ಬರುತ್ತಲ್ಲ, ಅಷ್ಟು ಕಾದ ನಂತರ ಸ್ವಲ್ಪ ಲೋ ಫ್ಲೇಮ್ ಮಾಡಿಬಿಡಿ. ಅನಂತರ ಬೋಂಡಗಳನ್ನ ಹಾಕ್ಕೊಂಡಾಗ ಈ ರೀತಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಇಲ್ಲ ಅಂತಂದರೆ ಮೇಲೆ ಕಪ್ಪಾಗಿಬಿಡುತ್ತೆ, ಒಳಗಡೆ ಬೇಯೋದೇ ಇಲ್ಲ, ಹಿಟ್ಟೆಲ್ಲ ಹಾಗೇ ಇರುತ್ತೆ. ಅದಕ್ಕೋಸ್ಕರ ಹೈ ಫ್ಲೇಮ್ ಮಾಡೋದಕ್ಕೆ ಹೋಗಬೇಡಿ. ಹಸಿರು ಮೆಣಸಿನ್ಕಾಯಿ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿಲ್ಲ ಅಂತಂದರೆ ಮಕ್ಕಳು ತಿಂತಾರೆ ಅಂತಂದರೆ ಪೇಸ್ಟ್ ಮಾಡಿ ಸಹ ಹಾಕ್ಕೋಬೋದು. ಇಲ್ಲ ಅಂತಂದರೆ ಚಿಲ್ಲಿ ಪೌಡರ್ನು ಯೂಸ್ ಮಾಡ್ಬೋದು. ಓಕೆನಾ? ನೋಡಿ, ಮೊದಲನೇ ಒಬ್ಬೆ ಎತ್ತಿದ್ದೀನಿ, ಆನಂತರ ಇನ್ನೊಂದು ಒಬ್ಬೆ ಹಾಕ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಬೇಯಿಸಿ ತೆಗೆದಿಟ್ಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್, ಒಂದ್ಸರಿ ಟ್ರೈ ಮಾಡಿ, ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋಸ್ ಇಷ್ಟ ಆಗ್ತಿದೆ, ವ್ಲಾಗ್ಸ್ ಇಷ್ಟ ಆಗ್ತಿದೆ, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಕೊಟ್ಟರೆ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬರ್ತಾ ಇರುತ್ತೆ. ಮೊದಲೇ ನೀವು ನನ್ನ ವಿಡಿಯೋಸ್ನ ನೋಡ್ಬೋದು, ನೋಟಿಫಿಕೇಷನ್ಸ್ನ ಆನ್ ಮಾಡಿಟ್ಕೊಂಡ್ರೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತಂದ್ಬಿಟ್ಟು ಒಂದು ನಾವು ಈ ರೀತಿ ಮುರಿದು ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ತುಂಬ ಚೆನ್ನಾಗಿದೆ ಅಲ್ಲ? ಓಕೆ, ಒಂದ್ಸರಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. Thank you.